ನಮ್ಮ ಜಿಲ್ಲೆಯಲ್ಲಿ ಒಂದಿಷ್ಟು ಮಳೆಯಾಗಿ ಬೆಳೆ ಹಾನಿ ಆಗಿದೆ. ಇಂದ ಆಗಸ್ಟ್ ಮತ್ತು ಸೆಪ್ಟೆಂಬರ್ದಲ್ಲಿ ಕನಿಷ್ಠ 403 ಹೆಕ್ಟೇರು ಕ್ರಾಪು ನಾಶ ಆಗಿತ್ತು. ಅದಕ್ಕೆ ಕನಿಷ್ಠ 2 ಕೋಟಿ 70 ಲಕ್ಷ ದುಡ್ಡಾಗಿದೆ. ಈಗ ಈ ಒಂದು 2-3 ದಿವಸದೊಳಗಾಗಿ ಎಲ್ಲ ರೈತರಿಗೆ ಅದನ್ನು ದುಡ್ಡನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಹೇಳ್ತೀನಿ ಸರ್, ಈಗಿಂದು ಹೇಳ್ತೀನಿ. ಅಕ್ಟೋಬರ್ದಲ್ಲಿ ಬೆಳೆ ನಾಶ ಕನಿಷ್ಠ 1995 ಹೆಕ್ಟೇರ್, ಅಂದರೆ NDRF norms ಪ್ರಕಾರ 15.8 ಕೋಟಿ ಕಾರಟಿಗೆಯಲ್ಲಿ ಅತಿ ಹೆಚ್ಚು ಲಾಸ್ ಆಗಿದೆ. ಅಂದರೆ 1434 ಹೆಕ್ಟೇರು, ಗಂಗಾವತಿ ಒಳಗೆ 279 ಹೆಕ್ಟೇರು, ಕನಕಗಿರಿ ಒಳಗೆ 183 ಹೆಕ್ಟೇರು, ಕೊಪ್ಪಳದೊಳಗೆ 32 ಹೆಕ್ಟೇರು, ಕುಷ್ಟಗಿಯೊಳಗೆ 30 ಹೆಕ್ಟೇರು, ಕುಕ್ನೂರೊಳಗೆ 18 ಮತ್ತು ಯಲಬುರ್ಗಾದೊಳಗೆ 8 ಹೆಕ್ಟೇರ್ನಷ್ಟು ಬೆಳೆ ಹಾನಿಯಾಗಿದೆ. ಅದನ್ನೇ ಈಗ ಅಕ್ಟೋಬರ್ದೊಳಗೆ ಅದನ್ನು ಸರ್ಕಾರಕ್ಕೆ ಕಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಆದಷ್ಟು ಬೇಗನೆ ಅದನ್ನು ಬೆಳೆಯನ್ನು ಹಾನಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಅದರ ಜೊತೆಗೆ ನಮ್ಮಲ್ಲಿ JDSದ ನಾಯಕರು, BJPಯ ನಾಯಕರು 3ನೇ ತಾರೀಕಿಗೆ 4ನೇ ತಾರೀಕಿಗೆ ಪ್ರತಿಭಟನೆ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ. ಅದು ಎರಡನೇ ಬೆಳೆಗೆ ನೀರಿನ ವಿಚಾರದೊಳಗೆ ಎಲ್ಲದರ ಎರಡನೇ ಬೆಳೆಗೆ ನೀರಿನ ನಾನು ಮೊದಲು BJP ಮತ್ತು ಜನತಾದಳದ ಮಿತ್ರರಿಗೆ ವಿನಂತಿಯನ್ನು ಮಾಡ್ತೀನಿ. ಯಾಕಂದರೆ ಕೇಂದ್ರದೊಳಗೆ ಸರ್ಕಾರ ನಿಮ್ಮದಿದೆ. ಆಗಸ್ಟು ತಿಂಗಳದೊಳಗೆ ವಾಟರ್ ಬೋರ್ಡು, ಸೆಂಟ್ರಲ್ ವಾಟರ್ ಬೋರ್ಡು ಸಭೆ ಆಗಿದೆ. ಅವತ್ತ ಆ ಸಭೆಯೊಳಗೆ ನಿರ್ಧಾರ ಮಾಡಿದ್ದು ಒಂದೇ ಬೆಳೆಗೆ ನೀರು ಕೊಡಬೇಕಂತ ನಿರ್ಧಾರವನ್ನು ಮಾಡಿದ್ದು. ಅದರದ್ದೊಂದು ಕಾಪಿನೂ ನನ್ನ ಹತ್ರ ಇದೆ. ಯಾವುದು ಕೇಂದ್ರ ಸರ್ಕಾರದವ್ರು ನಿರ್ಧಾರ ಮಾಡಿದ್ದಿದ್ದು, ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದ್ದಲ್ಲ. ವಾಟರ್ ಬೋರ್ಡು ಯಾರ ಕೇಂದ್ರದ ಅಧೀನದೊಳಗೆ ಬರುವಂಥದ್ದು, ಅಲ್ಲಿ ನಿರ್ಧಾರ ಮಾಡಿದಂಥದ್ದನ್ನು ಶಿವರಾಜ್ ತಂಗಡಿಗೆ ನಿರ್ಧಾರ ಮಾಡಿದ್ದಲ್ಲ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಲಿ, ಉಪಮುಖ್ಯಮಂತ್ರಿಗಳಂತ DCM ಅವರವರು, ಇಲಾಖೆ ಮಂತ್ರಿಗಳು ನಿರ್ಧಾರ ಮಾಡಿದ್ದಲ್ಲ, ICICI ಅಧ್ಯಕ್ಷರು ನಿರ್ಧಾರ ಮಾಡಿದ್ದಲ್ಲ. ನಾನು ವಿನಂತಿ ಮಾಡೋದು, ಸ್ಟ್ರೈಕ್ ಮಾಡೋದು, ಪ್ರತಿಭಟನೆ ಮಾಡೋದು ಜನರನ್ನ ಹಾದಿ ತಪ್ಪಿಸೋದಕ್ಕಿಂತ ದಯಮಾಡಿ ಸೆಂಟ್ರಲ್ ಬೋರ್ಡಿಗೆ ಹೋಗಿ ನೀವು ಅಲ್ಲೇ ಮನವಿಯನ್ನು ಮಾಡಿ. ನಾವು ಮನವಿ ಮಾಡಲಿಕ್ಕೆ ಸಿದ್ಧರಿದ್ದೀವಿ. ನಾವು ಯಾವುದೇ ಕಾರಣಕ್ಕೂ ಎರಡನೇ ಬೆಳೆಯ ವಿರೋಧಿಗಳಲ್ಲ.
ರೈತರ ವಿರೋಧಿಗಳಲ್ಲ, ಎರಡನೇ ಬೆಳೆ ಕೊಡಬೇಕನ್ನೋರೆ ನಾವು ಎರಡನೇ ಬೆಳೆಗೆ ಕೊಡ್ಬೇಕಂತ ಆಸೆಯನ್ನು ಇಟ್ಕೊಂಡಂಥವ್ರು ಸರ್ಕಾರದ. ಒಂದು ನಾನು ಇದು ಹೇಳಿದರೆ ತಪ್ಪಾಗತ್ತೇನೋ ಗೊತ್ತಿಲ್ಲ, ಬೋರ್ಡ್ನೊಳಗೆ 80 TMCಗೆ ಮಾತ್ರ ನೀರು ಇಟ್ಕೋಬೇಕಂತ ಆದೇಶ ಮಾಡಿದ್ದು ಸೆಂಟ್ರಲ್ ಬೋರ್ಡ್ನವರು. ಈಗ ಇವ್ರು ಹೇಳ್ತಾ ಇದ್ದಾರೆ ಮಳೆ ಆಗ್ತಾಯಿದೆ, ನೀರು ಬರ್ತಾಯಿದೆ, ಕರೆಕ್ಟ್ ಒಪ್ಕೊಂತೀವಿ. 80,000 ಇದು 80 TMC ನೀರಿದ್ದರೆ ಎರಡನೇ ಬೆಳೆಗೆ ನೀರು ಹೆಂಗೆ ಬಿಡ್ತೀರಿ? ಎರಡನೇ ಬೆಳೆಗೆ ನೀರು ಕೊಡೋಕ್ಕೆ ಸಾಧ್ಯತೆ ಹೆಂಗಿದೆ? ಒಂದು ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡಿ ಹೇಳಿ ನನಗೆ. ಇವತ್ತು 80 TMC ಐತಿ.
30 TMCದಾಗ ಬಿಟ್ಟಿವಿ ನಾವು ಅವಾಗ ಎರಡನೇ ಬೆಳಿಗ್ಗೆ.
ಎಲ್ಲ ಹೇಳ್ತೀನಿ, ಅದನ್ನ ನೀವೆಲ್ಲ ಕ್ವಶನ್ ಕೇಳ್ರಿ, ಎಲ್ಲದಕ್ಕೂ ಉತ್ತರ ಹೇಳ್ತೀನಿ.
ಆ ಟೈಮ್ ಸೆಕೆಂಡ್ ಕ್ರಾಪ್.
100 TMC, 100 TMC ಬೇಕು ಸರ್ ಒಂದು ಬೆಳಗ್ಗೆ.
ಮಿನಿಮಮ್ಮು ಒಂದು ಬೆಳೆ ಬರಬೇಕು ಅಂದ್ರೆ ಓನ್ಲಿ ಲೆಫ್ಟ್ ಬ್ಯಾಂಕಿಗೆ 60 TMC ನೀರು ಬೇಕು. ನಮ್ಮ ಪಾಲು ಎಷ್ಟು? ಡ್ಯಾಮ್ನೊಳಗೆ 80 TMC ನೀರು ಇಟ್ಕಂದ್ರೆ ನಮ್ಮ ಪಾಲು ಎಷ್ಟು? 52. 52ರೊಳಗೆ ಮತ್ತೆ ನಾವು ಇದನ್ನು ತೆಗಿಬೇಕು, ವ್ಯಾಪ್ರೇಷನ್ನು, ಹಾವೆ ಆಗೋದು, ಡೆಡ್ ಸ್ಟೋರೇಜು, ಇವನ್ನೆಲ್ಲವೂ, ಕುಡೆ ನೀರು, ಎಲ್ಲದನ್ನು ತೆಗೆದ್ರೆ ಕನಿಷ್ಠ 8ರಿಂದ 10 TMC ನೀರು ತೆಗಿಬೇಕು ನಾವು ಇದಕ್ಕೆ. ಇವತ್ತು 80 TMC ಒಳಗೆ 10 TMC ತೆಗೀರಿ, 8ರಿಂದ 10 TMC ಎಷ್ಟು ಉಳಿತು? 70. 70ರೊಳಗೆ 35 65 ಆದರೆ ಎಷ್ಟಾಯಿತು? 70ರೊಳಗೆ 35 50 ಆದರೆ ಎಷ್ಟಾಯಿತು? 80ರೊಳಗೆ ನೀವು ಡೆಡ್ ಸ್ಟೋರೇಜ್ ತೆಗಿಬೇಕು ಸರ್, ಎಲ್ಲರದ್ದು ಸೇರೆ ತೆಗಿಬೇಕು ಅದನ್ನು.
70ರೊಳಗ
ಹಾಂ, ಅಲ್ಲ, ಅದನ್ನು ಆಮೇಲೆ ಮಾಡ್ತಾ ಅದನ್ನು ಸಲಹೆ ಕೊಡಲಿ ಅವರು. ನಾನು ಹೇಳಕತ್ತಿದ್ದು ಎಷ್ಟಾಯಿತು? 42, 42, 43 TMC Karnataka ಪಾಲಾತು. ಈಗಾಗಲೇ ಅವರು ನಮಗೆ 80 TMC ನೀರು ಸದ್ಯ ಇರೋದ್ರಿಂದ ನಮ್ಮ ಪಾಲಿಂದು ನವೆಂಬರ್ ಆದಮೇಲೆ ನೀರು ಕೊಡ್ರಿ ಅಂತ ಈಗಾಗಲೇ ಇದನ್ನು ಕೊಟ್ಟಿದ್ದಾರೆ, ಏನು ಮೆಮೊರಾಂಡಮ್ ಕೊಟ್ಟಿದ್ದಾರೆ. ಯಾರು? ಆಂಧ್ರ ಮತ್ತು ತೆಲಂಗಾಣದವರು. ನಮ್ಮ ನಾಡಗೌಡ ಸಾಹೇಬರು 35% ಇರ್ತೈತೆ ಅವ್ರದ್ದು. ಸರಿ, ಈಗ ನವಂಬರ್ 30ನೇ ತಾರೀಕು ಆದಮೇಲೆ ಮತ್ತೆ ಎಷ್ಟು ಉಳಿತೈತೆ ಅದ್ರ ಮೇಲೆ ಕ್ಯಾಲ್ಕುಲೇಷನ್ ಮಾಡ್ತೀವಿ ನೀರು.
ಅಲ್ಲ ಸರ್, ಲಾಸ್ಟ್ ICC ಆಗ ನೀರು ತಗೊಂಡ್ರೆ ಇಲ್ಲ ಸರ್. ಈಗ ಮತ್ತೆ ನೆಕ್ಸ್ಟ್ ICC ಯಾವಾಗ ಮತ್ತೆ ಇನ್ನು ಎಷ್ಟು?
ಹಾಂ, ಇನ್ನೂ ಅವ್ರ ಪಾಲು ಐತೆ, ಇನ್ನೂ ಅವ್ರ ಪಾಲಿ.
ಬಿಟ್ಟು ಸರಿ ಸರ್.
70ಕ್ಕೆ 24 TMC ಅಂದರೆ ನಾವು ನವಂಬರು ಸರ್, ಈಗ ನವಂಬರ್ದೊಳಗೆ 30ನೇ ತಾರೀಕುವರೆಗೂ ನಾವು ನೀರು ಬಿಡಬೇಕು.
ಜಾಸ್ತಿ ನೀರು ಬಿಡುವ ಸರ್.
ಈಗ ನಮಗೆ 15,000 ಕ್ಯೂಸೆಕ್, 15,000 ಕ್ಯೂಸೆಕ್ಸ್ ಒಳಾಳ ಐತೆ.
ಅಲ್ಲ ಸರ್, ಹಂಗಲ್ಲ ಸರ್. ಸರ್, ಈಗ ಹೋದ ಸಲ ಎಷ್ಟು
ನಾನು ಪೂರ ಹೇಳಿದ ಮೇಲೆ ನೀವು ಎಲ್ಲ ಕೇಳಿ ಹೇಳ್ತೀನಿ.
ಅಲ್ಲ ಸರ್, ಒಂದೇ ಸರ್ ಡೌಟು. ಹೋದ ಸಲ ಎಷ್ಟು TMC ಇತ್ತು ಸರ್, ಅವ್ರಿಗೆ ಎಷ್ಟು ಬಿಟ್ಟಾರ ಸರ್?
ಸರ್, ಹೋದ್ ಸತೆ ನಾನು ಹೇಳಕತ್ತಿದ್ದು
ಇವಾಗ ಎಷ್ಟು ಬಿಟ್ರ ಅಂತ ಅದು ಬೇಕಲ್ಲ ಸರ್.
ಅಲ್ಲಲ್ಲ ಸರ್, ನಮ್ಮ ಕನ್ಫ್ಯೂಷನ್ ಏನಂದ್ರೆ ಲಾಸ್ಟ್ ICC allot ಆದಂಥ ವಾಟರ್ನ ಅವ್ರು ಡ್ರಾ ಮಾಡಿದಾರ ಇಲ್ಲ?
ನಿಮಗೆ ಸರಿ, ನೀವು ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ ಸರ್. ನಾನು ಹೇಳಕತ್ತಿದ್ದು ಈ ವರ್ಷದ್ದು ಈ ಸದ್ಯ ಮುಂಗಾರದ್ದು ಏನೈತಲ್ಲ ಅದನ್ನು ಡ್ರಾ ಮಾಡ್ಕೊಂಡಿದ್ದಾರೆ.
ಓಕೆ, ಈಗ ನೆಕ್ಸ್ಟ್ ಅಲಾಟ್ಮೆಂಟ್ ಅವ್ರು ICC ಆದ್ಮೇಲೆ ಅಲಾಟ್ಮೆಂಟ್ ಆಗುತ್ತೆ.
ಹಾಂ, ಈಗ next ಅಲಾಟ್ಮೆಂಟ್ದೊಳಗೆ 30ನೇ ತಾರೀಕುವರೆಗೂ ನಮ್ಮ ದಿನ ನೀರೈತೆ, ನಮ್ಮ ಪಾಲಿನ ನೀರೈತೆ.
ಜಾಸ್ತಿ
30ನೇ ತಾರೀಕಿಗೆ ನಮ್ಮ ಪಾಲಿಂದ ನೀರಾದ ಮೇಲೆ ಕ್ಯಾಲ್ಕುಲೇಷನ್ ಸ್ಟಾರ್ಟ್ ಆಗತ್ತಾ.
ಅದೇ ಅದೇ
ಹಾಂ, ಈಗ ಇನ್ನೂ ಒಂದು, ಇವರೆಲ್ಲ ತಿಳುವಳಿಕೆ ಇದ್ದಂಥವ್ರು, ಮಂತ್ರಿ ಆಗಿ MLA ಆಗಿ ಕೆಲಸ ಮಾಡಿದಂಥ ನಾಡಗೌಡರು. ಬಸವರಾಜ ದಡೇಶ್ವರ್ ಬಿಟ್ಬಿಡ್ರಿ ಪಾಪ, ಅವಂಗೆ ಲೆಕ್ಕೆಲ್ಲ ಪತ್ರ ಇಲ್ಲ, ಗೊತ್ತಾಗಲ್ಲ. ಹಾಂ, ಅಟ್ಲೀಸ್ಟ್ ನಾಡಗೌಡ್ರಿಗಾರ ಬೇಕಲ್ಲ.
ಅವರು
ಹಾಂ, ಅಟ್ಲೀಸ್ಟು ನಾಡಗೌಡ್ರಿಗಾರ ಬೇಕಲ್ಲ. ನಾಡಗೌಡ್ರು ಹೇಳಕತ್ತಾರ ಅದು ಮಾಧ್ಯಮದೊಳಗೆ, ಎರಡನೇ ಬೆಳೆಗೆ ನೀರು ಕೊಡೋಕೆ ಸಾಧ್ಯತೆ ಹೆಂಗೆ ಕೊಡ್ತೀರಿ ಹೇಳ್ರಿ. ನಾವು ಪ್ರತಿ ಸತೆ ಡ್ಯಾಮ್ನೊಳಗೆ 105 TMC ನೀರು ಇಟ್ಕೊಂತಿದ್ವಿ. ಮಳೆ ಬಂದು ಇಟ್ಕೊಂಡ್ರೆ 105 TMC ನಮ್ಮ ಟಾರ್ಗೆಟ್. ನಮ್ಮ ಡ್ಯಾಮ್ನೊಳಗೆ 105 TMCವರೆಗೂ ಇಟ್ಕೊಳಕ್ಕೆ ಸಾಧ್ಯತೆ ಐತಿ ಇತ್ತು. ಬೋರ್ಡ್ನೊಳಗೆ 80ಕ್ಕಿಂತ ಹೆಚ್ಚಿಗೆ ಇಟ್ಕೊಬೇಡ್ರಿ ಅಂತ ಹೇಳಿದಾರೆ ಯಾರು? ಸೆಂಟ್ರಲ್ ಗೌರ್ಮೆಂಟ್ದವರು. ಈಗ ಕನ್ನಯ್ಯ ನಾಯ್ಡವ್ರ ಬಗ್ಗೆ ಮಾತಾಡಕತ್ತಾರ. ಕನ್ನಯ್ಯ ನಾಯ್ಡವ್ರ ಜೊತೆಗೆ ನಾನು ನಿನ್ನ ರಾತ್ರಿ ಮಾತಾಡೀನಿ. ಕನ್ನಯ್ಯ ನಾಯ್ಡವ್ರು ಏನಂದರು, ನೋಡ್ರಿ ನಾನು ಆಗಸ್ಟ್ ತಿಂಗಳದೊಳಗೆ ಮಾತಾಡಿದ್ದೀನಿ ಅವ್ರಿಗೆ, ನನ್ನ ಹತ್ರ ಬಂದಿದ್ರು ಅವರು, ಆದ್ರೆ ಅಲ್ಲೇ ಅಧಿಕಾರಿಗಳ ಜೊತೆ ಕೂತು ಮಾತಾಡಿ ನಿರ್ಧಾರ ಮಾಡಿರಿ. ಯಾಕಂದರೆ ವಾಟರ್ ಬೋರ್ಡ್ನೊಳಗೆ ನಮ್ಮ ಲೆವೆಲ್ಲು 80ಕ್ಕಿಂತ ಹೆಚ್ಚು ಇಟ್ಕೋಬಾರ್ದಂತ ಐತೆ. 80ಕ್ಕಿಂತ ಹೆಚ್ಚು ಇಟ್ಕೋಬಾರ್ದಂತಂದ್ರೆ ಒಂದು ಬೆಳೆಗೆ ನೀರು ಹೆಂಗೆ ಕೊಡ್ತೀರಿ ಅಂತ ನಾನು ಕೇಳಿದೆ ಅವ್ರಿಗೆ. ನಮ್ಮ ಲೆಫ್ಟು ರೈಟು LLC HLC ಇವೆಲ್ಲವೂ ಸೇರಿ ಮಿನಿಮಮ್ 60 TMC ನಮಗೆ ಬೇಕು. ಹಾಂ, ಎಲ್ಲ ಫ್ಯಾಕ್ಟ್ರಿ ಬಂತು, ನೀರು ಕುಡಿಯೋಕೆ ಬಂತು, ಎಲ್ಲದಕ್ಕೂ ಬಂದ್ರೂ ಮಿನಿಮಮ್ 60ರಿಂದ 65 TMC ಬೇಕು. ಮತ್ತು ಅದನ್ನು ಕುಡಿಯೋ ನೀರಿಗೆ ಅಂತಂದ್ರೆ ಮತ್ತೊಂದು 7-8ರಿಂದ 8 TMC ನಾವು ಹೆಚ್ಚಿಗೆ ಮಾಡ್ಕೋಬೇಕು. ನೀವು 80 TMC ನಿಮ್ಮ ಸ್ಟಾಕ್ ಇಟ್ಕೊಂಡು ನೀವು ಹೆಂಗೆ ನೀರು ಕೊಡೋಕ್ಕಾಗತ್ತಾ? ಅಕಸ್ಮಾತ್ ಕೊಡದ ಬಂತಂದ್ರೆ ಡಿಸೆಂಬರ್ದಾಗ ಡ್ಯಾಮ್ ತುಂಬಬೇಕು. 80 TMC ಆದ್ರೆ ಕೊಡ್ಬೋದು. ಡಿಸೆಂಬರ್ದೊಳಗೆ ಒಂದು ಮಳೆ ಆಗಿ ಮಿನಿಮಮ್ 8ರಿಂದ 10 ಸಾವಿರ ಕ್ಯೂಸೆಕ್ಸ್ ಒಳಹರಿವು ಬಂದರೆ ಕೊಡ್ಬೋದು ನೀರು. ಇವ್ರೇನಂದ್ರೆ ಎಲ್ಲದು ತಾವೊಬ್ಬರೇ ತಿಳ್ಕೊಂಡ್ರೆ ವಿಚಾರ, ಒಬ್ಬೊಬ್ಬರು ಒಂದೊಂದು ಸ್ಟೇಟ್ಮೆಂಟ್ ಕೊಡಕತ್ತಾರೆ. ಆಮೇಲೆ ನಾನು ನನ್ನ ವೈಯಕ್ತಿಕ ವಿಚಾರ 80 TMC ಮಾಡಿದ್ದಕ್ಕೆ ಎರಡನೇ ಬೆಳೆಗೆ ನೀರು ಕೊಡೋಕ್ಕಾಗ್ತಾಯಿಲ್ಲ. ನಾವು ಅಕಸ್ಮಾತ್ 100, ಈಗ ನಮ್ಮ ಡ್ಯಾಮ್ ಕೆಪಾಸಿಟಿ ಈ ಸದ್ಯ 105 TMC ಅಷ್ಟು ಇಟ್ಕೋಬೋದು. ಇದು ರೈತರಿಗೆ ಸುಮ್ಮ ದಿಕ್ಕು ತಪ್ಪಿಸೋದು. ವಾಸ್ತವ ಸತ್ಯ ರೈತರಿಗೆ ಚೆನ್ನಾಗಿ ಗೊತ್ತಿದೆ.
ನನಗೆ ಈಗನೂ ನಾನು ವಿರೋಧಿ ಅಲ್ಲ, ಈಗನೂ ಆಂಧ್ರ ತೆಲಂಗಾಣದವ್ರನ್ನ ಒಪ್ಪಿಸ್ತೀನಿ ಅಂತ ಕೇಂದ್ರ ಸರ್ಕಾರ ಐತೆ, ಕೇಂದ್ರದ ಮಂತ್ರಿ ಅದಾರ ಕುಮಾರಸ್ವಾಮಿಯವರು, ಕೇಂದ್ರದೊಳಗೆ BJP ಸರ್ಕಾರ ಐತೆ. ನಾನು ವಿನಂತಿಯನ್ನು ಮಾಡ್ತೀನಿ BJP ಮಿತ್ರರಿಗೆ ಮತ್ತು ಜನತಾದಳದ ಮಿತ್ರರಿಗೆ, ನೀವು ಹೋಗಿ ಕೇಂದ್ರದೊಳಗೆ ಆಂಧ್ರದವ್ರಿಗೆ ನೀರು ಬೇಡ ಬೇಡ ಅಂತ ಬಿಡಿಸಿ ಇದನ್ನು ಮಾಡಿಬಿಟ್ಟಂದ್ರೆ ನಾವಿಲ್ಲಿ ಬೆಳಗ್ಗೆ ಒಂದು ನೀರು ಕೊಡಲ್ಲ, ನಂದೇನು ಅಭ್ಯಂತರ ಇಲ್ಲ. ನನ್ನ ಮುಗಿದ ಕೇಳಕ್ಕಂತ ಸಂಬಂಧ ನೀರು ಪೂರ ಹೇಳ್ತೀನಿ. ಇಲ್ಲಿವರೆಗೂ ನೀವು ಡ್ಯಾಮ್ನೊಳಗೆ ಎಷ್ಟು ಸ್ಟೋರೇಜ್ ಆಗುತ್ತಾ ಅನ್ನೋದನ್ನು ತಿಳ್ಕೊಲಾರ್ದಾನೆ. ಮತ್ತು ಇನ್ನೂ ಒಂದು ಡ್ಯಾಮ್ನ್ಯಾಗ ಬೋರ್ಡ್ನವರೇ ನಿರ್ಧಾರ ಮಾಡಿದ್ದು ಏನಂತ, 80 TMC ಮತ್ತು ಎರಡನೇ ಬೆಳೆಗೆ ನೀರಿಲ್ಲ ಅಂತ ಆದೇಶ ಕಾಪಿನೂ ತೋರಿಸ್ತೀನಿ. ಬೋರ್ಡ್ನ್ಯಾಗ ಆಗಿದ್ದ ನಿರ್ಧಾರ, ಬೋರ್ಡ್ನ್ಯಾಗ ಆಗಿದ್ದ ನಿರ್ಧಾರ ಆದೇಶ ಕಾಪಿನೂ ತೋರಿಸ್ತೀನಿ. ನಾನು ನಿನ್ನೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಜೊತೆಗೂ ಮಾತಾಡಿದೆ. ಅವ್ರು ಹೇಳಿದರು, ನೋಡಪ್ಪ ನಾವು ನಿರ್ಧಾರ ಮಾಡಿದ್ದಲ್ಲ, ಬೋರ್ಡು ಅವ್ರ ಕಂಟ್ರೋಲ್, ಕೇಂದ್ರ ಸರ್ಕಾರದ ಅಧೀನದೊಳಗಿರುವಂಥದ್ದು, ಅವ್ರು ನಿರ್ಧಾರ ಮಾಡೋಂಥದ್ದು. ಈಗ ನನಗೆ ಸಭೆ ಕರಿ ಅಂತ, ಎಸ್ ಸಭೆ ಕರಿತೀನಿ. ನಾಳೆ ನಾನು ಕೇಳ್ತೀನಿ ನಿಮಗೆ, 35, 40, 45 TMC ನೀರು ಬಿಟ್ಕೊಂಡು ಎರಡನೇ ಬೆಳೆಗೆ ನೀರು ಬಿಡ್ತೀವಂತಂದು ನಾವು ಏನಾರ ರೈತರಿಗೆ ಹೇಳಿದ್ವಿ ಅಂದ್ರೆ, ನಾಳೆ ಫೆಬ್ರವರಿಯಾಗ ನೀರು ಖಾಲಿ ಆತಂತಂದ್ರೆ ರೈತರು ಎಷ್ಟು ಪ್ರಮಾಣದ ಲಾಸ್ ಆಗ್ತಾರ? ಅವ್ರಿಗೆ ಬೆಳೆ, ಗೊಬ್ಬರ, ಸಸಿ ತೊಗೊಂಡಿದ್ದು ಎಲ್ಲದನ್ನು ಖರ್ಚುನು ಎಷ್ಟು ದೊಡ್ಡ ದೊಡ್ಡ ಪ್ರಮಾಣದಾಗ ರೈತರು ಲಾಸ್ ಆಗ್ತದೆ. ಅದಕ್ಕೆ ಜವಾಬ್ದಾರಿ ನಾಡಗೌಡರು ತೊಗೊಂತಾರ, ಬಸವರಾಜ ದಡೇಶ್ವರು ತೊಗೊಂತಾರ?
ಅಲ್ಲ, ಪರ್ಯಾಯ ವ್ಯವಸ್ಥೆ ಸರ್ಕಾರನೇ ಮಾಡ್ಬೋದಲ್ಲ?
ಸರ್, ಪರಿಹಾರ ವ್ಯವಸ್ಥೆ ನಾನು ಹೇಳಕತ್ತಿದ್ದೆ, ನೀರು ಏನಾರ ತಯಾರು ಮಾಡೋದಿತ್ತಂದ್ರೆ ಪರಿಹಾರ ವ್ಯವಸ್ಥೆ ಮಾಡ್ತಿದ್ದೆ.
ಅಲ್ಲ, ಪರ್ಯಾಯ ವ್ಯವಸ್ಥೆ ಅಲ್ಲ, ಅದು ಬಿಟ್ಟು ಪರಿಹಾರ ಕೊಡೋದು, ಪರಿಹಾರ ಕೊಡೋ ನಿಟ್ಟಿನಲ್ಲಿ ಏನಾದ್ರು ಎರಡನೇ ಬೆಳೆ ನೀರು ಕೊಡಲ್ಲ ಅಂದ್ರೆ ನೀರು
ಹೆಂಗೆ ಪರಿಹಾರ ಕೊಡ್ತೀರಿ? No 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 ಪರಿಹಾರ ಹೆಂಗೆ ಕೊಡೋಕೆ ಸಾಧ್ಯತೆ ಐತೆ ನೋಡ್ರಿ?
ಅಲ್ಲ ಸರ್, ಈಗ ನೀರು ಇಲ್ಲ
ಏನಾರ ಲಾಸ್ ಆದ್ರೆ ಪರಿಹಾರ ಕೊಡೋಕೆ ಸಾಧ್ಯತೆ ಐತೆ?
ಅಲ್ಲ, ನೀರು ಇಲ್ಲ ಬೆಳೆ ಇಲ್ಲ ಅಂದ್ರೆ, ನೀರು ಇಲ್ಲ ಬೆಳೆ ಇಲ್ಲ ಅಂದ್ರೆ.
ನೋ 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 ನೋ, ನಾ ಹೇಳಕತ್ತಿದ್ದು ಪೂರ ಕೇಳ್ರಿ. ನಾನು ಎಲ್ಲದೂ ಮಾತಾಡ್ತೀನಿ ರೀ, ನಾನು ಸ್ವಲ್ಪ ಸಮಾಧಾನ ಕೇಳ್ರಿ. ನಾನು ಒಂದು 15-20 ನಿಮಿಷ ಟೈಮ್ ಸ್ಪೆಷಲ್ ತೊಗೊಂಡು ನಿಮ್ಮ ಹತ್ರ ಬಂದು ಕೂತೀನಿ. ಹಾಂ, ಏನಂದರೆ ಏನು ನಾನು ಹೇಳಕತ್ತಿದ್ದು, 5ನೇ ತಾರೀಕಿಗೆ ವಾಟರ್ ರಿವ್ಯೂ ಮೀಟಿಂಗ್ ಇದೆ, TB dam water review meeting ಇದೆ. ಆಂಧ್ರ, ತೆಲಂಗಾಣ 5ನೇ ತಾರೀಕಿಗೆ, ಕರ್ನಾಟಕ 3 ರಾಜ್ಯದವರು ಅಧಿಕಾರಿಗಳು ವಾಟರ್ ರಿವ್ಯೂ ಮೀಟಿಂಗ್ ಮಾಡ್ತಾರೆ.
ಎಷ್ಟನೇ ತಾರೀಕು ಸರ್?
ಆ ವಾಟರ್ ರಿವ್ಯೂ ಮೀಟಿಂಗ್ದಾಗ ಏನು ಬರ್ತೈತೆ ಅಂತ ನೋಡ್ಕೊಂಡು 7 ಅಥವಾ 9ನೇ ತಾರೀಕಿನ ಮೇಲೆ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ. I think 10th tentatively. ಉಪಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡ್ಕೊಂಡಿನಿ ನಿನ್ನೆ ಬರೋ ಹೊತ್ನ್ಯಾಗ ನಾನು ಬಸವರಾಜರು ನಿನ್ನ ಗುರುವಾರ ಕ್ಯಾಬಿನೆಟ್ನೊಳಗೆ ವಿನಂತಿ ಮಾಡ್ಕೊಂಡಿವಿ. ಸ್ವಲ್ಪ ಸಮಾಧಾನ ಇರೋ ಮಾರ್ರೆ, ಕೇಳೋದು ಹೇಳ್ತೀನಂತ ಸ್ವಲ್ಪ ಸಮಾಧಾನ ಇರು. ನೀನು ಹೇಳಿದ ಕ್ವಶನ್ಗೆ ಎಲ್ಲ ಉತ್ತರ ಕೊಡ್ತೀನಿ.
ಸರ್ ಹೇಳಿ ಸರ್.
9ನೇ ತಾರೀಕಿಗೆ, 9 ಅಥವಾ 10ನೇ ತಾರೀಕಿಗೆ ವಾಟರ್ ರಿವ್ಯೂ ಮೀಟಿಂಗ್ ಆದಮೇಲೆ ಅವರು ವಾಟರ್ ರಿವ್ಯೂ ಮೀಟಿಂಗ್ದಾಗ ಏನು ಅಧಿಕಾರಿಗಳು ತರ್ತಾರೆ ಕೊಡಲಿ, ಆಂಧ್ರ ತೆಲಂಗಾಣದವರು. ನಾನೇನು ಹೇಳಿದ್ದು, ಇಷ್ಟು ನೀರಿನೊಳಗೆ ಹೆಂಗೆ ಬಿಡೋಕ್ಕೆ ಸಾಧ್ಯತೆ ಅಂತ ಸುಮ್ಮನೆ ಎಕ್ಸ್ಪ್ಲೇನ್ ಮಾಡಿದೆ. 80 TMC ಇಷ್ಟ ತನಕನೂ. ಆದರೆ ಅಧಿಕೃತವಾಗಿ ವಾಟರ್ ರಿವ್ಯೂ ಮೀಟಿಂಗ್ ಆಗಲಿ 5ನೇ ತಾರೀಕಿಗೆ. 5ನೇ ತಾರೀಕು ವಾಟರ್ ರಿವ್ಯೂ ಮೀಟಿಂಗ್ ಆದಮೇಲೆ ನಾವು 7ನೇ ತಾರೀಕಿಗೆ ಮೀಟಿಂಗ್ ಮಾಡ್ಬೇಕಂತ ಮಾಡಿದ್ವಿ ಬೋರ್ಡ್ದು. ಅವತ್ತ ಆಂಧ್ರದವರು ತೆಲಂಗಾಣದವರು ಬೇರೆ ಬೇರೆ ಕಾರ್ಯದ ನಿಮಿತ್ತ ಅವರು 21ನೇ ತಾರೀಕಿಗೆ ಮೀಟಿಂಗ್ ಕರೆದಾರೆ.
21 ಬೇರೆ ಕಾರ್ಯ. 21.
ಎದ್ರದ್ದು ಈ ಎರಡನೇ ಬೆಳೆ ವಿಚಾರದೊಳಗೆ ಇನ್ನೊಮ್ಮೆ ನಾನು ಮೀಟಿಂಗ್ ಮಾಡಿರಿ ಅಂತ ಹೇಳಿದ್ದೀವಿ ನಿನ್ನೆ. ಅದಕ್ಕೆ ಅದನ್ನು 21ಕ್ಕೆ ಮಾಡ್ಯಾರ. ಮತ್ತೆ ನಾನು ನಿನ್ನೆ ವಿನಂತಿ ಮಾಡಿದ್ದೀನಿ ನಮ್ಮ ಅಧಿಕಾರಿಗಳಿಗೆ, ಅದೇ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಅಧಿಕಾರಿಗಳಿಗೆ, 21 ಬೇಡ, ಅದರೊಳಗೆ 9 ಅಥವಾ 10ನೇ ತಾರೀಕಿನೊಳಗೆ ಇನ್ನೊಂದು ಸಭೆ ಮಾಡಿ 9ರೊಳಗೆ ನಾವೊಂದು ಮೀಟಿಂಗ್ ಮಾಡ್ಬೇಕಂತ ನಿರ್ಧಾರ ಮಾಡೀವಿ. DK Shivakumar ಸಾಹೇಬರ ಅಧ್ಯಕ್ಷತೆ ಒಳಗೆ ಮೀಟಿಂಗ್ ಮಾಡಿದ ಇವ್ರನ್ನೂ ಕರಿತೀನಿ, ಬೆಂಗಳೂರಾಗ ಕರಿತೀನಿ. DK Shivakumar ಎಲ್ಲಿ ಕರೆಯೋಕ್ಕಾಗತ್ತೆ? DK Shivakumar ಅವರ ಅಧ್ಯಕ್ಷತೆ ಒಳಗೆ ಬೆಂಗಳೂರಾಗ ಮೀಟಿಂಗ್ ಕರಿತೀನಿ. ಅವಾಗ ಎಲ್ಲ ಶಾಸಕರು ಅಧಿಕಾರಿಗಳನ್ನು ಮೀಟಿಂಗ್ ಕರಿತೀವಿ. ಕರೆದತ್ನಾಗ ಅವತ್ತು ಏನು ನಿರ್ಧಾರ ಆಗುತ್ತಾ ಅವತ್ತು ಇವ್ರು ನಮಗೆ ಎಕ್ಸ್ಪ್ಲನೇಷನ್ ಮಾಡಲಿ, ಯಾವ ರೀತಿ ನೀರು ಕೊಡೋಕೆ ಸಾಧ್ಯತೆ ಐತೆ, ಯಾರ್ಯಾರು ತಜ್ಞರ ಮಾತು ಕೇಳ್ಯಾರ, ಯಾರ್ಯಾರು ತಜ್ಞರು ಅದಾರ, ಎಲ್ಲರೂ ಅವತ್ತು ಹೇಳಿ ಅದ್ರ ಪ್ರಕಾರ ನೀರು ಬಿಡುತ್ತೆ. ಆದರೆ ನನ್ನ ವಿನಂತಿ, ಇವತ್ತಿನ ಪರಿಸ್ಥಿತಿ ಒಳಗೆ ಕಷ್ಟ ಸಾಧ್ಯ.
ನೀರು ಬಿಡಲ್ಲ.
ಯಾಕೆ ಅಲ್ಲ, ನೀರು ಬಿಡೋದು ಕಷ್ಟ ಸಾಧ್ಯ. ಅದೇ ಮೀಟಿಂಗ್ ಮಾಡಿದ ಮೇಲೆ ನಿರ್ಧಾರ ತೊಗೊತೀವಿ. ಅವರ ಅಧ್ಯಕ್ಷತೆ ಅವ್ರು ಬರ್ತಾರಲ್ಲ, ಎಲ್ಲರೂ ಬರ ಇದ್ರೊಳಗೆ ತೊಗೊತೀವಿ. ಅದಕ್ಕೆ ನಾನು ಹೇಳಕತ್ತಿದ್ದು, ನಮಗೆ ನೀರು ಹಿಡಿದು ಇಟ್ಕೊಳಕ್ಕೆ 80 TMCಗಿಂತ ಹೆಚ್ಚು ಆಗಲಾರ್ದಕ್ಕೆ ಸ್ವಲ್ಪ ಸಾಧ್ಯತೆ ಕಮ್ಮಿ ಇದೆ. ನಾನು ಇದನ್ನು ಹೇಳಬಲ್ಲೆ. ನಾಳೆ 9 ಅಥವಾ 10ನೇ ತಾರೀಕಿಗೆ ಉಪಮುಖ್ಯಮಂತ್ರಿಗಳು, ಇಲಾಖೆಯ ಮಂತ್ರಿಗಳು ಅಧ್ಯಕ್ಷತೆಯೊಳಗೆ ಸಭೆಯನ್ನು ಕರೆಯುವಂಥ ಕೆಲಸವನ್ನು ಮಾಡ್ತೀನಿ. ಈಗ ಹೇಳ್ರಿ, ಯಾರು ಕೇಳ್ತೀರಿ ಕೇಳ್ರಿ.
ಇದು Asianet news network ಪ್ರಸ್ತುತಿ.